ಏನ್ ಸೀತಕ್ಕ, ಗಂಟು ಮೂಟೆ ಕಟ್ಕೊಂಡು ಎಲ್ಲೋ ಹೋಗ್ತಿದೀಯಾ?
ಊರಮ್ಮಕ್ಕ, ನಮ್ ಊರ್ಲಿ ಹಬ್ಬ ಇದೆಯಲ್ಲ, ಊರಬ್ಬ ಮುಗಿಸ್ಕೊಂಡು ಅಲ್ಲೇ ಒಂದೆರಡು ತಿಂಗಳು ಇದ್ ಬರವಂತ ಹೋಯ್ತಾವ್ನಿ.
ನೀನು ತಿಳಿದೋಳು ಅನ್ಕೊಂಡಿದ್ದೆ. ಓಟ್ ಹಾಕೋ ದಿನ ಚುನಾವಣಾ ಹಬ್ಬ, ಅದನ್ ಬಿಟ್ಟು ನೀನು ಊರ್ಗ್ ಹೋಗ್ತಿದೀಯಲ್ಲ ಸೀತಕ್ಕ.
ಏ, ನನ್ನೊಂದು ಓಟ್ನಿಂದ ಏನಾದ್ದು ತಕ, ಹೆಂಗುವೆ ನೀವೆಲ್ರೂ ಇದಾರೆಲ್ಲ, ಎಲ್ಲ ಓಟಾಕಿ.
ನೋಡು, ಒಂದೊಂದು ಓಟ್ಗೂ ಎಷ್ಟೊಂದು ಶಕ್ತಿ ಇದೆ ಅಂದ್ರೆ ಒಂದೊಂದು ಓಟಲ್ಲಿ ಗೆದ್ದೋರು ಸೋತೋರು ನಮ್ ಕಣ್ಮುಂದೆನೇ ಇದ್ದಾರೆ. ಪ್ರಜಾಪ್ರಭುತ್ವದ ಆಶಯವನ್ನ ಈಡೇರಿಸಲು ನಿಂದೊಂದು ಓಟು ಕೂಡ ಬಹಳ ಮುಖ್ಯ.
ನೀ ಹೇಳೋದು ನಿಜ ಕಣಕ್ಕ, ಮೊದ್ಲು ಓಟಾಕ್ತೀನಿ ಇರು, ಆಮೇಲೆ ಊರ್ಗೋಯ್ತೀನಿ.
ಸರಿ ಸರಿ, ಹಂಗೆ ಮಾಡು.
ಮತದಾನದ ದಿನಾಂಕ ಇಪ್ಪತ್ತಾರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಸಮಯ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರರವರೆಗೆ.